ಸ್ನೇಹಿತರೆ, ನಾವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮಾತಾಡುವಾಗ we always talk about successful stories. Warren Buffett ಇರ್ಬೋದು, ರಾಕೇಶ್ ಜುಂಜುನ್ವಾಲಾ ಇರ್ಬೋದು, ರಾಮದೇವ್ ಅಗರ್ವಾಲಾ ಇರ್ಬೋದು, ವಿಜಯ್ ಕೇದಿಯಾ ಇರ್ಬೋದು. ಈ ಎಲ್ಲ ಇನ್ವೆಸ್ಟರ್ಸು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸಾಕಷ್ಟು ವೆಲ್ತನ್ನು ಕ್ರಿಯೇಟ್ ಮಾಡಿ they have inspired other investors also. ಸ್ನೇಹಿತರೆ, ನಾವು ಬರೀ ಸಕ್ಸಸ್ಫುಲ್ ಸ್ಟೋರಿ ಬಗ್ಗೆ ಮಾತಾಡೋದಷ್ಟೇ ಅಲ್ಲ, we need to talk about failure also. Fail ಆದವ್ರ ಬಗ್ಗೆನೂ ನಾವು ಮಾತಾಡಬೇಕಾಗತ್ತೆ. ಪ್ರತಿ ವರ್ಷ ಲಕ್ಷಾನು ಜನ ಸ್ಟಾಕ್ ಮಾರ್ಕೆಟ್ಗೆ ಹೊಸದಾಗಿ ಎಂಟ್ರಿ ಕೊಡ್ತಾರೆ. ಅವ್ರು ಎಂಟ್ರಿ ಕೊಡುವಾಗ ಒಂದೇ ಒಂದು ಆಸೆ ಇರುತ್ತೆ, ನಾವು ಕೂಡ ಹಣವನ್ನು ಸಂಪಾದನೆ ಮಾಡಬೇಕು, ಮಲ್ಟಿ ಬ್ಯಾಗರ್ ರಿಟರ್ನ್ ಜನರೇಟ್ ಮಾಡ್ಬೇಕಂತ ಹೇಳಿ ಅನೇಕ ಆಸೆಗಳನ್ನ, ಅನೇಕ ಕನಸುಗಳನ್ನ ಕಟ್ಕೊಂಡ್ಬಿಟ್ಟು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಾರೆ. ಆದರೆ ಕೇವಲ ಬೆರಳೆಣಿಕೆ ಅಷ್ಟೇ ಜನ ಮಾತ್ರ ಸಕ್ಸಸ್ ಅನ್ನ ಸಾಧಿಸ್ತಾರೆ, ಮಿಕ್ಕಿರೋರು ಫೇಲ್ ಆಗ್ತಾರೆ. ಸ್ನೇಹಿತರೆ, ಮಿಕ್ಕಿರೋ ಜನ ಫೇಲ್ ಆಗೋದಕ್ಕೆ ಪ್ರಮುಖ ಕಾರಣಗಳೇನು? ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು 5 ಪ್ರಮುಖ ಕಾರಣಗಳನ್ನ ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೇನೆ. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು Investing in to Penny stocks. ಅನೇಕ ಜನ ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಾಗ ಅವರು ತಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡೋದು ಪೆನಿ ಸ್ಟಾಕ್ಸ್ಗಳಲ್ಲಿ. ನಾವು ಅವರನ್ನ ಕೇಳಿದಾಗ, ನೀವು ಯಾಕೆ ಪೆನಿ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಅವ್ರಿಗೆ ಬರುವಂತ ಉತ್ತರ ಬಂದ್ಬಿಟ್ಟು ನಮಗೆ ಕ್ವಾಂಟಿಟಿ ಜಾಸ್ತಿ ಸಿಗುತ್ತೆ. ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವ್ರ ಹತ್ರ ಒಂದು 5,000 ರೂಪಾಯಿ ಇರುತ್ತೆ. 5,000 ರೂಪಾಯಿ ಇದ್ದಾಗ 10 ರೂಪಾಯಿ ಇರುವಂತ ಒಂದು ಪೆನ್ನಿ ಸ್ಟಾಕ್ ಅನ್ನ ತಗೊಂಡಾಗ ಅವರಿಗೆ ಕ್ವಾಂಟಿಟಿ ಎಷ್ಟು ಬರುತ್ತೆ? 500 ಕ್ವಾಂಟಿಟಿ ಬರುತ್ತೆ. ಅವ್ರ ಉದ್ದೇಶ ಏನಾಗಿರುತ್ತೆ, ಈ 500 ಕ್ವಾಂಟಿಟಿ, ಸೊ ನಾಳೆ 10 ರೂಪಾಯಿ ಇರುವಂತ ಶೇರು ಏನಾದ್ರೂ 20 ರೂಪಾಯಿ ಆಯ್ತು ಅಂತಂದ್ರೆ ನಮ್ಗೆ ಸೊ ಆಲ್ಮೋಸ್ಟ್ ಆಲ್ ಡಬಲ್ ಆಗತ್ತೆ, ನನಗೆ ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಷನ್ ಆಗುತ್ತೆ ಅಂತ ಹೇಳಿ ಅವರ ತಿಳುವಳಿಕೆ ಇರುತ್ತೆ. ಸ್ನೇಹಿತರೆ, ನೀವು ಹಿಸ್ಟ್ರಿಯನ್ನ ಚೆಕ್ ಮಾಡಿದಾಗ ಪೆನ್ನಿ ಸ್ಟಾಕ್ಸ್ಗಳು ವಾಪಸ್ ಬೌನ್ಸ್ ಬ್ಯಾಕ್ ಆಗಿದ್ದು, ಗ್ರೋತ್ ಆಗಿರುವಂತ ಉದಾಹರಣೆ ಬಂದ್ಬಿಟ್ಟು 100ಕ್ಕೆ 1. ಇಲ್ಲಿ ಸಕ್ಸಸ್ ರೇಷಿಯೋ ತುಂಬಾ ಕಮ್ಮಿ ಇರುತ್ತೆ. ಸ್ನೇಹಿತರೆ, ಇಲ್ಲಿ ಕ್ವಾಂಟಿಟಿ ಇಂಪಾರ್ಟೆಂಟ್ ಅಲ್ಲ, ಸ್ಟಾಕ್ ಮಾರ್ಕೆಟ್ ನಲ್ಲಿ ಕ್ವಾಲಿಟಿ is important. ನೀವು ಎಷ್ಟು ಕ್ವಾಲಿಟಿ ಶೇರ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಅದಕ್ಕೋಸ್ಕರ ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ಎರಡನೇ ಪಾಯಿಂಟ್ ಬಂದ್ಬಿಟ್ಟು F&O trading. ಸ್ನೇಹಿತರೆ, ಫ್ಯೂಚರ್ ಅಂಡ್ ಆಪ್ಷನ್ಸ್ ಟ್ರೇಡಿಂಗ್ ಇದೆಯಲ್ಲ, ನೋಡೋದಕ್ಕೆ ತುಂಬಾ ಸುಂದರವಾಗಿ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಆದ್ರೆ ನಾವು ಅನ್ಕೊಂಡಷ್ಟು ಅದು ಸುಲಭ ಇರೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸೆಬಿಯವರೇ ಒಂದು ರಿಪೋರ್ಟ್ ಅನ್ನ ಬಿಟ್ಟಿದ್ದಾರೆ. 90% ಆಫ್ ಟ್ರೇಡರ್ ಟ್ರೇಡಿಂಗ್ ಅಲ್ಲಿ ಹಣವನ್ನ ಕಳ್ಕೊತಾರೆ. ಅರೌಂಡ್ ಒಂದು 8 to 10% of ಜನ ಮಾತ್ರ ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಅನ್ನ ಸಾಧಿಸ್ತಾರೆ ಅಂತ ಹೇಳಿ ಒಂದು ರಿಪೋರ್ಟ್ ಅನ್ನ ಬಿಟ್ಟಿದ್ದಾರೆ. ಸ್ನೇಹಿತರೆ, ನಾನು ಟ್ರೇಡಿಂಗ್ ನಿಮ್ಗೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ಟ್ರೇಡ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಆದ ಒಂದು ಪ್ರೋಸೆಸ್ ಇದೆ, ರೂಲ್ಸ್ ಇದೆ. ಅದನ್ನ ಫಾಲೋ ಮಾಡಿದ್ದೆ ಆದ್ರೆ ಮಾತ್ರ ನಿಮ್ಗೆ ಟ್ರೇಡಿಂಗ್ ಅನ್ನೋದು ಈಸಿ ಆಗತ್ತೆ. ಟ್ರೇಡಿಂಗ್ ಅಲ್ಲಿ ನೀವು ದುಡ್ಡು ಮಾಡ್ಬೋದು. ನೀವೇನಾದ್ರೂ ಟ್ರೇಡ್ ಮಾಡಬೇಕು ಅಂತಂದ್ರೆ ಮೊದಲು ಸ್ಟಾಕ್ ಮಾರ್ಕೆಟ್ ನ ಬೇಸಿಕ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿರಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಬರಬೇಕು. ಅದಾದ್ಮೇಲೆ F&O market ನಲ್ಲಿ ಒಂದ್ 2-3 ವರ್ಷ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಬೇಕು. ಸ್ವಲ್ಪ ದುಡ್ಡನ್ನು ಇಟ್ಕೊಂಡು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ ನಿಮ್ಗೆ ಒಂದ್ಸಲ ಒಂದು ಗ್ರಿಪ್ ಸಿಗಕ್ ಸ್ಟಾರ್ಟ್ ಆಯ್ತು ಅಂತಂದ್ರೆ then you can get into the full time trading. ಅಲ್ಲಿವರೆಗೂ ಒಂದ್ 2-3 ವರ್ಷ ನಿಮ್ಗೆ ಟ್ರೇಡಿಂಗ್ ಅಲ್ಲಿ ಯಾವುದೇ ರೀತಿ ದುಡ್ಡನ್ನ ನೋಡೋಕ್ಕಾಗಲ್ಲ.
ಸುಮಾರು ಜನ ಹೊಸ ಇನ್ವೆಸ್ಟರ್ಸು ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡನ್ನು ಕಳ್ಕೊಳ್ಳೋದು F&O ಟ್ರೇಡಿಂಗ್ನಲ್ಲಿ. ಆ ಕಾರಣದಿಂದಾಗಿ ಅರ್ಲಿ ಸ್ಟೇಜಲ್ಲಿ F&O trading ಮಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇಗ್ನೋರಿಂಗ್ ಕ್ವಾಲಿಟಿ ಸ್ಟಾಕ್ಸ್. ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸು ಇನ್ವೆಸ್ಟ್ಮೆಂಟ್ ಮಾಡುವಾಗ ಕ್ವಾಲಿಟಿ ಸ್ಟಾಕ್ಸ್ಗಳನ್ನು ಅವಾಯ್ಡ್ ಮಾಡ್ತಾರೆ. Some of the quality stocks are HDFC Bank, ICICI Bank, Kotak Bank, Reliance, Titan. ಈ ಥರದ ಶೇರ್ಗಳಲ್ಲಿ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಅವ್ರಿಗೆ ಹೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಈ ಶೇರ್ ಪ್ರೈಸ್ಗಳು ಆಲ್ರೆಡಿ ಬೆಳೆದ್ಬಿಟ್ಟಿದ್ದಾವೆ, ಗ್ರೋತ್ ಆಗಿಬಿಟ್ಟಿದ್ದಾವೆ, ಇನ್ ಫರ್ದರ್ ಈ ಶೇರ್ಸ್ಗಳು ಬೆಳೆಯೋದಿಲ್ಲ, ಅದಕ್ಕೋಸ್ಕರ ನಾವು ಇವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ ಅಂತೇಳಿ ಕ್ವಾಲಿಟಿ ಸ್ಟಾಕ್ಸ್ಗಳನ್ನು ಅವಾಯ್ಡ್ ಮಾಡ್ತಾರೆ. ಸ್ನೇಹಿತರೆ, ಈ ಕ್ವಾಲಿಟಿ ಶೇರ್ಸ್ಗಳು ಆಲ್ರೆಡಿ ಬೆಳೆದಿರ್ಬೋದು, ಆಲ್ರೆಡಿ ಗ್ರೋ ಆಗಿರ್ಬೋದು. ಹಾಗಂತೇಳಿ it doesn't mean that in further ಅವು ಗ್ರೋ ಆಗಲ್ಲ, ಬೆಳೆಯೋದಿಲ್ಲ ಅಂತಲ್ಲ. ಈ ಸ್ಟಾಕ್ಸ್ಗಳು ಇವು ಬ್ಲೂ ಚಿಪ್ ಸ್ಟಾಕ್ಗಳು. ಸೊ ಇವುಗಳು ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಆಗುತ್ತೆ, ಇವುಗಳ ಬಿಸ್ನೆಸ್ ಆಲ್ರೆಡಿ ಇಸ್ಟಾಬ್ಲಿಷ್ ಆಗಿರುತ್ತೆ, ಎಮರ್ಜ್ ಆಗಿರುತ್ತೆ. ಆ ಕಾರಣದಿಂದಾಗಿ ಇವು ನಿಮ್ಮ ಪೋರ್ಟ್ಫೋಲಿಯೋಗೆ ಹೆಚ್ಚು ಸ್ಟೆಬಿಲಿಟಿಯನ್ನು ಕೊಡುತ್ತೆ. ಈ ಸ್ಟಾಕ್ಸ್ಗಳು, ಈ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳು so mid and small cap ಸ್ಟಾಕ್ಸ್ಗಳಿಗೆ compare ಮಾಡಿದಾಗ ವಾಲಟಿಲಿಟಿ ತುಂಬಾ ಕಮ್ಮಿ ಇರುತ್ತೆ. ಆ ಕಾರಣದಿಂದಾಗಿ ನಿಮ್ಮ ಪೋರ್ಟ್ಫೋಲಿಯೋಗೆ ಸ್ಟೆಬಿಲಿಟಿ ಕೊಡುತ್ತೆ, ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಆಗ್ತಿರತ್ತೆ. ಅದಕ್ಕೋಸ್ಕರ ಕ್ವಾಲಿಟಿ ಸ್ಟಾಕ್ಸ್ ಗಳನ್ನ ಯಾವುದೇ ಕಾರಣಕ್ಕೂ ಅವಾಯ್ಡ್ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನೋ ಐಡಿಯಾ ಅಬೌಟ್ Valuation. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ ಇರಲಿ ಅಥವಾ ತರಕಾರಿ ಮಾರ್ಕೆಟ್ ಇರಲಿ, ಪ್ರತಿಯೊಂದು ಬಿಸ್ನೆಸ್ ನಲ್ಲೂ ಒಂದೇ ಒಂದು ಫಂಡಮೆಂಟಲ್ಸ್ ಇರುತ್ತೆ. ಏನಂತಂದ್ರೆ, ಕಡಿಮೆ ಪ್ರೈಸ್ಗೆ ನಾವು ಬೈ ಮಾಡೋದು, ಮೇಲ್ಗಡೆ ಹೋದಾಗ ಸೆಲ್ ಮಾಡೋದು. ಸೊ ನೀವು ಕಡಿಮೆ ಪ್ರೈಸಿಗೆ ಬೈ ಮಾಡಿ ಮೇಲ್ಗಡೆ ಹೋದಾಗ ಸೆಲ್ ಮಾಡಿದ್ರೆ ಮಾತ್ರ ನಿಮ್ಗೆ ಲಾಭ ಆಗುತ್ತೆ. ಇದೇ ಫಾರ್ಮುಲಾ ಪ್ರತಿಯೊಂದು ಬಿಸ್ನೆಸ್ ನಲ್ಲಿ ವರ್ಕ್ ಆಗುತ್ತೆ. ಅದೇ ರೀತಿಯಾಗಿ ಶೇರ್ ಮಾರ್ಕೆಟ್ ನಲ್ಲಿ ನೀವು ಶೇರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಶೇರು ಎಕ್ಸ್ಪೆನ್ಸಿವ್ ಇದೆಯೋ, ರೀಸನೇಬಲ್ ಇದೆಯೋ ಅಥವಾ ಡಿಸ್ಕೌಂಟ್ ಅಲ್ಲಿ ಇದೆಯೋ ಅಂತ ಹೇಳಿ ಚೆಕ್ ಮಾಡಿ ನೀವು ಹಣವನ್ನು ಹೂಡಿಕೆ ಮಾಡಬೇಕಾಗತ್ತೆ. ಸೊ ಈ Valuation ಅನ್ನ PE ಅನ್ನೋ ಒಂದು ರೇಷಿಯೋ ಮೂಲಕ ಚೆಕ್ ಮಾಡ್ತಾರೆ. ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಇದನ್ನ ಇಗ್ನೋರ್ ಮಾಡ್ಬಿಟ್ಟು ಹೈ Valuation ಸ್ಟಾಕ್ಸ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟಾಕ್ ಮಾರ್ಕೆಟ್ ನಲ್ಲಿ ಫೇಲ್ಯೂರ್ ಅನ್ನ ಕಾಣ್ತಾರೆ. ಸ್ನೇಹಿತರೆ, ನೀವು ಯಾವ Valuation ಅಲ್ಲಿ ಬೈ ಮಾಡಬೇಕು ಅಂತಂದ್ರೆ, either it has to be reasonable ಇರಬೇಕು Valuation ಆರ್ ಡಿಸ್ಕೌಂಟೆಡ್ ಇರಬೇಕು. ಆ ಸಿಚುವೇಶನ್ ಅಲ್ಲಿ ಬೈ ಮಾಡಿದ್ರೆ ಮಾತ್ರ ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ಕಂಪ್ನಿ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಡುತ್ತೆ. ಕಂಪ್ನಿ ಫಂಡಮೆಂಟಲಿ ಎಷ್ಟೇ ಚೆನ್ನಾಗಿದ್ರು, ಬಿಸ್ನೆಸ್ ಎಷ್ಟೇ ಚೆನ್ನಾಗಿದ್ರು ಕೂಡ ನೀವೇನಾದ್ರೂ ಹೈಯರ್ Valuation ಅಲ್ಲಿ ಬೈ ಮಾಡಿದ್ರೆ it doesn't make big difference for you. ಅದಕ್ಕೋಸ್ಕರ valuation which will play very important role. Next point ಬಂದ್ಬಿಟ್ಟು investing into 52 week low stocks. ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಶೇರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಸ್ಟಾಕ್ಸ್ ಕೆಳಗಡೆ ಬಂದಿರೋ ಸ್ಟಾಕ್ಸ್ಗಳ ಮೇಲೆ ಹೂಡಿಕೆ ಮಾಡೋದಕ್ಕೆ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ವರ್ಷದಲ್ಲಿ ಕೆಳಗಡೆ ಬಂದಿರುವಂತ ಶೇರ್ಸ್ ಗಳನ್ನ ಐಡೆಂಟಿಫೈ ಮಾಡಿ ಅವುಗಳ ಮೇಲೆ ಹೂಡಿಕೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅವರ ಅಸಂಪ್ಷನ್ ಏನಾಗಿರತ್ತಂತಂದ್ರೆ, ಶೇರ್ ಪ್ರೈಸ್ ಆಲ್ರೆಡಿ ಎಷ್ಟು ಕೆಳಗಡೆ ಬರಬೇಕು ಅಷ್ಟು ಕೆಳಗಡೆ ಬಂದ್ಬಿಟ್ಟಿದೆ, this is the bottom, ಇದರಿಂದ ಮೇಲ್ ಹೋಗುತ್ತೆ ಅಂತೇಳಿ ಅವ್ರ ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಸ್ನೇಹಿತರೆ, ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡುವಾಗ ಎರಡು ಪಾಯಿಂಟ್ ಅನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ. ಒಂದು ವೇಳೆ ಸ್ಟಾಕ್ ಏನಾದರೂ ಕ್ವಾಲಿಟಿ ಶೇರ್ಸ್ ಆಗಿದ್ರೆ ವಾಪಸ್ ಅದು ಅಲ್ಲಿಂದ ಬೌನ್ಸ್ ಬ್ಯಾಕ್ ಆಗ್ಬೋದು. ಒಂದು ವೇಳೆ ಅದೇನಾದ್ರೂ ಡಮ್ಮಿ ಸ್ಟಾಕ್ ಆಗಿತ್ತು ಅಂತಂದ್ರೆ ಫರ್ದರ್ ಅದು ಡೌನ್ ಹೋಗೋ ಚಾನ್ಸಸ್ನು ಇರುತ್ತೆ. ಅದಕ್ಕೋಸ್ಕರ ನೀವು ಕೆಳಗಡೆ ಬಂದಿರುವಂತ ಶೇರ್ಸ್ಗಳ ಮೇಲೆ ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಅದು ಕ್ವಾಲಿಟಿ ಶೇರಾ, ಬಿಸ್ನೆಸ್ ಚೆನ್ನಾಗಿದೆಯೋ, ಫ್ಯೂಚರ್ ಅಲ್ಲಿ ಗ್ರೋತ್ ಆಗುತ್ತೋ ಇಲ್ಲೋ, ಈ ಎಲ್ಲಾ ಪಾಯಿಂಟ್ಗಳನ್ನ ಇನ್ ಡೆಪ್ತ್ ಆಗಿ ಸ್ಟಡಿ ಮಾಡಿ ಅದಾದ್ಮೇಲೆ ನೀವು ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ 5 ಪ್ರಮುಖ ಕಾರಣಗಳಿಂದಾಗಿ most of the retail investors they fail in the world of stock market. ಕಾರಣಗಳನ್ನ ಸಮರೈಸ್ ಮಾಡೋದಾದ್ರೆ Investing into penny stocks, second one ಬಂದ್ಬಿಟ್ಟು F&O trading, third one ಬಂದ್ಬಿಟ್ಟು no idea about valuation, fourth one ಬಂದ್ಬಿಟ್ಟು investing into 52 week low stocks, ignoring quality stocks. Friends, I hope you find this video useful. If you like this video, please to subscribe, please to share it with the community. If you want to learn more about trading and investment, you can explore my online course. Thank you so much.